Hi hello friends, welcome back to my YouTube channel. Full ಸೆಕೆ ಆಗ್ತಾಯಿತ್ತು, ಅದಕ್ಕೆ ಈ ಥರ ಫುಲ್ ಸೆಟ್ಟಿಂಗ್ ಆಗಿದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಇವತ್ತು ಫುಲ್ ಬ್ಯುಸಿ ಇದೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ನೋಡಿ, ಇವತ್ತು ಫುಲ್ ಡೀಪ್ ಕ್ಲೀನ್ ಮಾಡ್ತಾಯಿದ್ದೀವಿ ಮನೇನ. ಪಾತ್ರೆಗಳೆಲ್ಲ ಧೂಳು ಜಾಸ್ತಿ ಆಗಿತ್ತು. ಇಲ್ಲಿ ಇಟ್ಟಿರೋ ಬೆಡ್ರೂಮಲ್ಲಿ ಇವೆಲ್ಲ ತೊಳೆದಿರೋದು. ಅಡುಗೆ ಮನೆ ಫುಲ್ ಎಲ್ಲ ತೆಗೆದು ಮನೆಯವರೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ಸೆಲ್ಫ್ನ. ನೋಡಿ, ಅಡುಗೆ ಮನೆಯಲ್ಲೆಲ್ಲ ಟಿಫನ್ ಮಾಡಿದ್ದೀವಿ, ಇಡ್ಲಿ ಚಟ್ನಿ ಸಾಂಬಾರು ಮಾಡಿದ್ದೆ. ಹಾಗೆ ನಾನು ಈ ಕಡೆ ಅಡುಗೆನೂ ಮಾಡಬೇಕು, ಈ ಕಡೆ ಕ್ಲೀನು ಮಾಡೋದು ನೋಡ್ಕೋಬೇಕಲ್ಲ, ಅದಕ್ಕೆ ಕ್ಲೀನ್ ಮಾಡ್ತಾ ಮಾಡ್ತಾ ಟಿಫನ್ ಮಾಡಿದ ತಕ್ಷಣ ಸ್ಟಾರ್ಟ್ ಮಾಡಿದ್ದೀವಿ ಕ್ಲೀನ್ ಮಾಡೋಕ್ಕೆ. ಎಲ್ಲ ಪಾತ್ರೆ ಎಲ್ಲ ತೆಗ್ದಿದ್ದೀನಿ ನೋಡಿ. ಇವಾಗ ಎಲ್ಲ ಖಾಲಿ, ಇವು ಮೊನ್ನೆನೇ ತೊಳೆದಿದ್ದೀನಿ, ಅದಕ್ಕೆ ಅವೇನು ಅಷ್ಟೊಂದು ಇದಾಗಿಲ್ಲ. ಇಲ್ಲ ಎಲ್ಲ ಫುಲ್ಲು ಧೂಳು ಧೂಳು ಹಿಡಿದ್ಬಿಟ್ವಿ. ಇನ್ನೇನು ಡೆಲಿವರಿನ ಹತ್ತಿರ ಬಂತಲ್ವ, ಇನ್ನು ಮಾಡೋಕ್ಕಾಗಲ್ಲ ಅಂತ ಮಾಡ್ತಾಯಿದ್ವಿ. ಇವಾಗ ನಾವು ಮಟನ್ ಬಿರಿಯಾನಿ ಹಾಗೆ ಗ್ರೇವಿ ಮಾಡ್ತಾಯಿದ್ದೀನಿ ನೋಡಿ. ಮಟನ್ ಬಿರಿಯಾನಿ ಬೇಕಾಗಿತ್ತು, ಅದಕ್ಕಾಗಿ ಮಟನ್ ಬಿರಿಯಾನಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ, ಬೆಡ್ಶೀಟ್ನು ತೊಳೆದು ಹಾಕ್ತೀವಿ. ಇಲ್ಲಿ ತರಕಾರಿ ಸ್ಟ್ಯಾಂಡ್ಗಳಿದ್ದಾವೆ. ಬಿಸಿಲು ಇತ್ತಲ್ಲ, ಇನ್ನು ಮಳೆಗಾಲ ಸ್ಟಾರ್ಟ್ ಆದರೆ ಹಾಸಿಗೆ ಒಣಗೋಲ್ಲ ಅಂತ ಇವಾಗೆ ಎಲ್ಲ ಚೆನ್ನಾಗಿ ತೊಳೆದು ವಾಶ್ ಮಾಡಿ ಇಟ್ಕೊತಾ ಇದ್ದೀವಿ. ನೋಡಿ, ಇವಾಗ ಬಿಸಿಲು ಬೇರೆ ಜಾಸ್ತಿ, ಸೆಕೆಗೆ ಕೆಲಸನೂ ಮಾಡೋಕ್ಕಾಗ್ತಾಯಿಲ್ಲ. ನಮ್ಮ ಯಜಮಾನ್ರು ಉಜ್ಜಿ ಉಜ್ಜಿ ಇಡ್ತಾಯಿದ್ದಾರೆ. ಇವಾಗ ಮಟನ್ ಬಿರಿಯಾನಿ ಮಾಡೋಕ್ಕೆ ನಮ್ಮ ಸೈಡ್ ಹಿಂಗೆ ಮಾಡ್ತೀವಿ. ಡೈರೆಕ್ಟಾಗಿ ಅಕ್ಕಿ ಮತ್ತು ಅದು ಎಲ್ಲ ಸೇರಿಸಿ ಮಾಡೋಲ್ಲ. ಇವಾಗ ಮಟನ್ನು ಚೆನ್ನಾಗಿ ತೊಳ್ಕೊಂಡು ಅದಕ್ಕೆ ಅರ್ಧ ಈರುಳ್ಳಿ ಅರ್ಧ ಟೊಮೆಟೊ ಹಾಕಿ ಅರಿಶಿನ ಉಪ್ಪು ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಎಣ್ಣೆ ಹಾಕಿ ಒಂದು ಎರಡು ವಿಜಿಲ್ ಕೂಗಿಸ್ಕೊಳ್ತೀವಿ. ಎರಡರಿಂದ ಮೂರು, ಮಟನ್ ಮೇಲೆ ಡಿಪೆಂಡ್ ಅಲ್ವಾ, ಅದಕ್ಕೆ ನಾನು ಮೂರು ವಿಜಿಲ್ ಕೂಗಿಸ್ಕೊತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟವ್ ಮೇಲೆ ಇಟ್ಟು ತುಂಬ ಟೇಸ್ಟಿಯಾಗಿರುತ್ತೆ ಈ ಥರ ಮಾಡೋದ್ರಿಂದ. ಡೈರೆಕ್ಟಾಗಿ ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ನಾವು ಈ ಥರನೂ ಮಾಡ್ತೀವಿ, ಇದು ಚೆನ್ನಾಗಿರುತ್ತೆ. ಎರಡು ಥರ ಮಾಡ್ಕೊತೀವಿ. ಇವಾಗ ನೋಡಿ, ವಿಜ್ ಕುಕ್ಕರ್ ಮುಚ್ಚಳ ಮುಚ್ಚಿ ಮೂರು ವಿಜಿಲ್ ಆಗೋಷ್ಟಿಗೆ ಈ ಕಡೆ ಮಸಾಲೆಗೆ ರೆಡಿ ಮಾಡ್ಕೊಳ್ತೀನಿ. ನೋಡಿ, ಮಸಾಲೆಗೆ ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಲವಂಗ, ಇದು ಶಾಜೀರ ಮತ್ತು ಚಕ್ಕೆ, ಬೆಳ್ಳುಳ್ಳಿ, ಶುಂಠಿ, ಸೋಂಪು ಮತ್ತು ಕಸೂರಿ ಮೇಥಿನ ತಗೊಂಡು ಇವೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಬೇಕು. ಹಾಗೆ ಒಗ್ಗರಣೆಗೆ ಟೊಮೆಟೊ, ಈರುಳ್ಳಿ, ಪುದೀನ, ಸ್ವಲ್ಪ ಪುದೀನ ಒಗ್ಗರಣೆಗೂ ಹಾಗೆ ಮಿಕ್ಸಿಗೂ ಹಾಕ್ಕೊತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡು ಪೇಸ್ಟ್ ನೈಸಾಗಿ ಮಾಡಿಕೊಂಡು ಇಷ್ಟನ್ನು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಇವಾಗ ಚೆನ್ನಾಗಿ ನೈಸಾಗಿ ರುಬ್ಕೊಂಬಂದರೆ ಚೆನ್ನಾಗಿರುತ್ತೆ. ಬನ್ನಿ ಈ ಕಡೆ ಮಿಕ್ಸಿಗೆ ಪೇಸ್ಟ್ ಮಾಡ್ಕೊಂಬರೋಷ್ಟಿಗೆ ನೋಡೋಣ. ಇವಾಗ ಅದರಲ್ಲೇ ನೋಡಿ, ನೆನಪಿದ್ದಿರಲಿಲ್ಲ, ಗರಂ ಮಸಾಲ, ಖಾರದ ಪುಡಿ, ಅರಿಶಿನ ಪುಡಿ, ಸ್ವಲ್ಪ ಚಿಕನ್ ಮಸಾಲ ಹಾಕ್ತಾಯಿದ್ದೀನಿ ಮಿಕ್ಸಿ ಇದರಲ್ಲಿ. ಎಲ್ಲ ಒಟ್ಟಿಗೆ ಆದರೆ ಸ್ವಲ್ಪ ಚೆನ್ನಾಗಿರುತ್ತಲ್ಲ, ಅದಕ್ಕೆ. ಇವಾಗ ಇದೆಲ್ಲ ಹಾಕಿ ರುಬ್ಕೊಂಬರ್ತಾಯಿದ್ದೀನಿ. ಇವಾಗ ನೋಡಿ, ಮಿಕ್ಸಿಗೆ ಎಲ್ಲ ಹಾಕ್ಕೊಂಡು ಅರಿಶಿನನೂ ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡಬೇಕು ಫ್ರೆಂಡ್ಸ್ ಪೇಸ್ಟು. ಇವಾಗ ಮಟನ್ ವಿಜಿಲಾಗಿ ಕುಕ್ಕರು ತಣ್ಣಗಾಗಿತ್ತು, ಥರ ಸಖತ್ತಾಗಿ ಸ್ಮೆಲ್ ಬರ್ತಾಯಿತ್ತು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪ ತಂದಿದ್ದೀವಿ. ಅಷ್ಟರಲ್ಲೇ ಬಿರಿಯಾನಿ ಗ್ರೇವಿ ಮಾಡಬೇಕು. ಅದು ಬೇಯಿಸಿರೋ ನೀರಲ್ಲಿ ಮಾತ್ರ ಗ್ರೇವಿ, ಅದರಲ್ಲಿ ಒಂದೆರಡು ಪೀಸ್ ಹಾಕಿ ಗ್ರೇವಿ ಮಾಡ್ಕೊತೀವಿ. ಇವಾಗ ಅದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ಅಕ್ಕಿ, ಒಂದು ಒಂದೂವರೆ ಗ್ಲಾಸ್ ಇರ್ಬೋದು ಬಹುಶಃ. ಇವಾಗ ಪೇಸ್ಟು ಆಗಿದೆ, ಅಕ್ಕಿನೂ ನೆನೆಸೋಕೆ ಹಾಕಿಬಿಟ್ಟು ನೋಡಿ, ಈ ಥರ ಸಪ್ಪಗಿರೋದು ತಿಂತಾರೆ ನಮ್ಮ ಮಗಳು, ಚೆನ್ನಾಗಿರುತ್ತೆ ನೀರು ಹಾಕಿ ಕುದಿಸೋಕ್ಕಿಂತ ಮುಂಚೆ. ನೋಡಿ, ಇದನ್ನು ಸ್ವಲ್ಪ ಇನ್ನೂ ಸ್ವಲ್ಪ ನೀರು ಹಾಕಿ ಕುದಿಸ್ಕೊಳ್ಬೇಕು. ಅಂದರೆ ಬಿರಿಯಾನಿ ಅದೆಲ್ಲ ಮಟನಲ್ಲಿ ಇರೋದೆಲ್ಲ ಬೇಯ್ಕೋಬೇಕಲ್ವ. ಅದಕ್ಕೆ ಇವಾಗ ಈ ಕಡೆ ಒಂದು ಕುಕ್ಕರ್ ಇಟ್ಟು ಎಣ್ಣೆ ಎಣ್ಣೆ ಬಿಸಿ ಆದಮೇಲೆ ಪಲಾವ್ ಎಲೆ, ಹಾಗೆ ಪುದೀನ ಪುದೀನ ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಇದು ಕೆಂಪಗಾಗೋವರೆಗೂ ಈ ಕಡೆ ಮಟನ್ ಕುದೀತಾ ಇದೆ. ನೀರು ಹಾಕಿ ಸ್ವಲ್ಪ ಒಂದು ಐದು ನಿಮಿಷ ಅಷ್ಟೇ. ಇವಾಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು, ಕಲರ್ ಇದಾಗೋವರೆಗೂ. ಇವಾಗ ಈರುಳ್ಳಿ ಫ್ರೈ ಆದ ತಕ್ಷಣ ರುಬ್ಬಿರೋ ಪೇಸ್ಟ್ನ ಹಾಕ್ತೀನಿ.
ರುಬ್ಬಿರೋ ಪೇಸ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಯಾಕಂದರೆ ಹಸಿಮೆಣಸಿನ್ಕಾಯಿ ಇದೆಲ್ಲ ಹಸಿ ವಾಸನೆ ಹೋಗೋದಂತ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಇವಾಗ ನೋಡಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ, ಎಣ್ಣೆ ಬಿಡ್ತಾ ಇದ್ದಿಲ್ಲ ನೋಡಿ, ತಳನೂ ಬಿಟ್ಟಿದೆ. ಇವಾಗ ಟೊಮೆಟೊ ಹಾಕಬೇಕು. ಟೊಮೆಟೊ ಹಾಕಿ ನೀರು ಹಾಕ್ತೀನಿ. ನಾನು ಅಕ್ಕಿ ಎಷ್ಟು ತೊಗೊಂಡಿದ್ನೋ ಅದ್ರ ಎರಡರಷ್ಟು ನೀರು. ಇವಾಗ ಉಪ್ಪು ಖಾರ ಎಲ್ಲ ನೋಡ್ಕೊಳ್ಬೇಕು. ನೋಡಿ ಸ್ವಲ್ಪ ಉಪ್ಪು ಕಮ್ಮಿ ಆಗಿತ್ತು, ಉಪ್ಪು ಖಾರ ಎಲ್ಲ ನೋಡಿಕೊಂಡು ಇವಾಗ ನೋಡಿ ಕುದಿಯೋ ಕುದೀತಾ ಇದೆ ಅನ್ನೋ ಟೈಮಲ್ಲಿ ಅಕ್ಕಿ ಹಾಕಿದ್ದೀನಿ. ಹಾಗೆ ಮಟನ್ನು ಚೂರು ಮಟನ್ ಹಾಕ್ತೀನಿ ನೋಡಿ. ಅದು ನೀರು ನಾಲ್ಕು ಪೀಸ್ ಮಾತ್ರ ಗ್ರೇವಿ ಇಟ್ಕೊಂಡಿದ್ದೀನಿ, ಕುದಿಸಿರೋ ನೀರು ಸ್ವಲ್ಪ ಅದ್ರ ಜೊತೆ ನೆನೆಸ್ಕೊಂಡು ತಿನ್ನೋಕ್ಕೆಲ್ಲ. ಇವಾಗ ಚಿಕನ್ ಮಸಾಲೆ ಹಾಕಿ, ಬಿರಿಯಾನಿ ಮಸಾಲೆ ಇರಲಿಲ್ಲ ಅದಕ್ಕೆ. ಇವಾಗ ಇನ್ನೂ ಸ್ವಲ್ಪ ನೋಡಿಕೊಂಡು ಖಾರ ಬೇಕಂದ್ರೆ ಖಾರ ಹಾಕ್ಬೋದು ಮೇಲೆ. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ ಮೇಲೆ ಕೊತ್ತಂಬರಿ ಸೊಪ್ಪು ಉದುರಿಸಿ ಕುಕ್ಕರ್ ಮುಚ್ಚಳ ಮುಚ್ಚಿ ಎರಡು ವಿಜಿಲ್ ಕೂಗಿಸಿದ್ರೆ ಬಿರಿಯಾನಿ ರೆಡಿ ಆಗುತ್ತೆ. ಇದು ಬಿರಿಯಾನಿ ರೆಡಿ ಅಷ್ಟರಲ್ಲಿ ನಾನು ಗ್ರೇವಿ ರೆಡಿ ಮಾಡ್ಕೋಬೇಕು. ಸಿಂಪಲು ಗ್ರೇವಿ ಏನು ಜಾಸ್ತಿ ಇದಿಲ್ಲ. ಅದೇ ಈ ರುಬ್ಬಿರೋ ಪೇಸ್ಟ್ ಸ್ವಲ್ಪ, ಹಾಗೆ ಧನಿಯಾ ಪುಡಿ, ಚಿಕನ್ ಮಸಾಲ, ಈರುಳ್ಳಿ, ಟೊಮೆಟೊ ಅಷ್ಟೇ ಹಾಕಿ ಈ ಥರ ಗಟ್ಟಿಗೆ ಗ್ರೇವಿ ಮಾಡ್ಕೊಂಡಿದ್ದೀನಿ ನೋಡಿ. ಪೀಸ್ಗಳೇನಿಲ್ಲ ಜಾಸ್ತಿ. ಸೈಡ್ಗೆ ನೆನೆಸ್ಕೋಕೆ ಚೆನ್ನಾಗಿರುತ್ತೆ ಬಿರಿಯಾನಿಗೆ. ಇವಾಗ ವಿಜಿಲ್ ಆಗಿದೆ ಫ್ರೆಂಡ್ಸ್, ನೋಡಿ ಬಿರಿಯಾನಿ ಈ ಥರ ಆಗಿದೆ. ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟು ಚೆನ್ನಾಗಿತ್ತು. ನೋಡಿ ಉದುರು ಉದುರಾಗಿ ಚೆನ್ನಾಗಿ ಬಂದಿತ್ತು, ಟೇಸ್ಟ್ನು ಸಖತ್ತಾಗಿತ್ತು. ಬಿರಿಯಾನಿ ಆಯಿತು, ಗ್ರೇವಿ ಆಯಿತು. ಇನ್ನೂ ಕೆಲಸ ಮಾಡ್ಕೋಬೇಕು. ಪಾತ್ರೆಗಳೆಲ್ಲ ತೊಳೆದಿರುವೆಲ್ಲ ಒರೆಸಿ ಒರೆಸಿ ಜೋಡಿಸಿ ಸೆಲ್ಫಲ್ಲಿ ಇಡಬೇಕು. ಸೆಲ್ಫು ತೊಳೆದು ಬಿಸಿಲಲ್ಲಿ ಇಟ್ಟಿದ್ವಿ, ಆರಿತ್ತಲ್ವ, ಇವಾಗ ತಂದು ತೊಗೊಂಬಂದು ಪಾತ್ರೆಗಳೆಲ್ಲ ತೊಳೆದಿರುವೆಲ್ಲ ಬಟ್ಟೆಯಲ್ಲಿ ಒರೆಸಿ ನೋಡಿ ಸೆಲ್ಫಲ್ಲಿ ಎಲ್ಲ ಡಬ್ಬ ಹಾಕ್ತಾಯಿದ್ದೀನಿ. ನೋಡಿ ಎಲ್ಲ ಫುಲ್ಲು ಧೂಳು ಅಂದರೆ ಧೂಳು. ಪಾತ್ರೆ ಮೇಲೆ ಪೇಪರ್ ಹಾಕಿ ಇನ್ನೂ ಇಷ್ಟೆಲ್ಲ ಇದೆ ಒರೆಸ್ಬೇಕು.
ಇಲ್ಲಿ ಮಷಿನ್ ಇದೆಯಲ್ವ, ಅದಕ್ಕೆ ಧೂಳು ಜಾಸ್ತಿ ಬರುತ್ತೆ ಫ್ರೆಂಡ್ಸ್. ಹಿಟ್ಟದೆಲ್ಲ ಧೂಳು ಬರುತ್ತೆ. ಇವಾಗ ನೋಡಿ ಎಲ್ಲ ಒರೆಸ್ತಾ ಇದ್ದೀನಿ. ಸ್ನಾನನೂ ಮಾಡಿರಲಿಲ್ಲ, ಹಂಗೆ ಮಾಡ್ತಾ ಇದ್ದೀವಿ. ಒಂದೇ ಸಲ ಎಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡೋಣ ಅಂತ. ಮಸಾಲೆ ಡಬ್ಬಗಳು, ತರಕಾರಿ ಊಟರೆಲ್ಲ ಫುಲ್ ಆಯಿಲ್ ಆಯಿಲು ಡಸ್ಟು. ಇಲ್ಲಿ ಮಷೀನ್ದು ಫುಲ್ ಆಯಿಲ್ ಆಯಿಲ್ ಆಗಿಬಿಡ್ತಾವೆಲ್ಲ. ಎಲ್ಲ ಒರೆಸೋಷ್ಟಿಗೆ ಎಲ್ಲ ಮನೆಗಿನೆ ಒರೆಸಿ ಸ್ನಾನ ಮಾಡೋಷ್ಟಿಗೆ ಎರಡು ಗಂಟೆ ಫ್ರೆಂಡ್ಸ್ ಊಟ ಮಾಡೋಕ್ಕೆಲ್ಲ. ನೋಡಿ ಒಂದೊಂದೇ ಎಲ್ಲ ಜೋಡಿಸಿ ಇಟ್ಕೊಳ್ತಾ ಇದ್ದೀನಿ. ಬಿಸಿಲಲ್ಲಿ ಕೆಲಸನೇ ಮಾಡೋಕ್ಕಾಗೋಲ್ಲ. ಇದ್ರ ಮಧ್ಯದಲ್ಲಿ ಕೆಲಸ ಮಾಡಿ ಬಿಸಿಲು ಸಾಕಾಯಿತು. ಹನ್ನೊಂದುವರೆ ಹನ್ನೆರಡು ಗಂಟೆಗೆಲ್ಲ ಹೊಟ್ಟೆ ಹಸಿಯೋಕೆ ಸ್ಟಾರ್ಟ್ ಆಯಿತು. ಅದಕ್ಕೆ ಏನು ಮಾಡುತ್ತೆ, ಬೇಗ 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 ಒರೆಸ್ಕೊಂಡು ಇಡ್ತಾಯಿದ್ದೆ. ಫಸ್ಟೆಲ್ಲ ಪ್ಲಾಸ್ಟಿಕ್ ಜಾಸ್ತಿ ಇತ್ತು ಫ್ರೆಂಡ್ಸ್ ನಮ್ಮ ಮನೇಲಿ ಪ್ಲಾಸ್ಟಿಕ್. ಇವಾಗ ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ತೆಗೆದಾಕಿ ತರ್ಟಿ ಪರ್ಸೆಂಟ್ ಅಷ್ಟೇ ಇರೋದು, ಅದನ್ನು ತೆಗೆದಾಕ್ತೀನಿ. ಪ್ಲಾಸ್ಟಿಕ್ ಫುಲ್ ಅವಾಯ್ಡ್ ಮಾಡ್ತಾಯಿದ್ದೀನಿ. ನೀವು ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಿ. ನಾನು ಫುಲ್ ತೆಗೆದಾಕ್ಬಿಟ್ಟೆ. ಒಂದು ಟ್ವೆಂಟಿ ಥರ್ಟಿ ಪರ್ಸೆಂಟ್ ಅಷ್ಟೇ ಇರೋದು ನಮ್ಮ ಮನೇಲಿ ಪ್ಲಾಸ್ಟಿಕ್ಕು, ಜಾಸ್ತಿ ಇಲ್ಲ. ನೋಡಿ ಎಲ್ಲ ಫುಲ್ ಕ್ಲೀನ್ ಮಾಡ್ತಾಯಿದ್ವಿ. ಎಲ್ಲ ಒರೆಸಿ ಆದರೆ ಯಾವ್ದ್ಯಾವ ಡಬ್ಬದಲ್ಲಿ ಏನೇನಿತ್ತು ಮತ್ತು ಅದೇ ಮಸಾಲೆ ಹಾಕಿ ಇಡ್ತಾಯಿದ್ದೀನಿ. ನೋಡಿ ಇವು ಮಸಾಲೆಗಳು, ಚಿಕನ್ ಮಸಾಲ, ರಸಂ ಪುಡಿ, ಇವು ಇದೇನೋ ಅದು ಇದು ಇತ್ತು, ಬೇಕಿಂಗ್ ಸೋಡಾನೋ ಬೇಕಿಂಗ್ ಪೌಡ್ರ್ ಇತ್ತು. ಇವಾಗೆಲ್ಲ ಚೆನ್ನಾಗಿ ಜೋಡಿಸ್ಕೊಂಡು ನೋಡಿ ಇದು ಖಾರ, ಖಾರನೂ ಹಾಕ್ತಾಯಿದ್ದೀನಿ ಡಬ್ಬದಲ್ಲಿ ತೊಳೆದು. ಇದು ಊರಲ್ಲಿ ತಂದಿರೋ ಖಾರ. ನೋಡಿ ಎಲ್ಲ ಆಯಿತು. ಇವಾಗ ಎಲ್ಲೆಲ್ಲಿ ಸಾಮಾನು ಯಾವ್ದ್ಯಾವ್ದು ಇತ್ತು ಅಲ್ಲೆಲ್ಲಿ ಜೋಡಿಸಿ ಇಟ್ಬೇಕು. ನೋಡಿ ಎರಡು ಡಬ್ಬ ಇದೆ ಇನ್ನು ಖಾರ ನಮ್ಮ ನಮ್ಮ ಮನೆಯಲ್ಲಿ. ಇವಾಗ ನೋಡಿ ಇವಾಗ ಎಷ್ಟು ಚೆನ್ನಾಗಿ ನೀಟಾಗಿ ಕಾಣಿಸ್ತಿದ್ದಾವೆ. ನೀವು ಹಳೆ ವಿಡಿಯೋಲೆಲ್ಲ ನೋಡಿರ್ಬೋದು, ಫುಲ್ ಆಯಿಲ್ ಆಯಿಲ್ ಕಾಣಿಸ್ತಾ ಇತ್ತು. ಫುಲ್ ಆಯಿಲ್ ಆಗಿಬಿಡ್ತವೆ ಇಲ್ಲಿ, ಯಾಕೋ ಗೊತ್ತಿಲ್ಲ. ಇವಾಗ ವಿಡಿಯೋ ವಾಯ್ಸ್ ಕೊಟ್ಕೊಂಡು ಮಾಡುವಾಗ ಕೇಳಿಸೋಲ್ಲ ಪಾತ್ರೆಗಳ ಸೌಂಡು. ಆಚೆ ಕಡೆ ಭಾನುವಾರ ಮಷಿನ್ಗೆ ಜಾಸ್ತಿ ಜನ ಬರ್ತಾರೆ ಹಿಟ್ಟು ರುಬ್ಬಿಸ್ಕೊಳ್ಳೋಕ್ಕೆ. ಅದಕ್ಕೆ ಫಸ್ಟ್ ವಿಡಿಯೋ ಮಾಡಿಕೊಂಡು ಆಮೇಲೆ ವಾಯ್ಸ್ ಓವರ್ ಕೊಟ್ಟೆ ಮ್ಯೂಟ್ ಮಾಡಿಬಿಟ್ಟು. ನೋಡಿ ಇಲ್ಲಿ ಇಡ್ತಿರೋದು ಮಾತ್ರ, ಇಲ್ಲಿ ಮಾತ್ರ ಇರೋದು ನಮ್ಮ ಪ್ಲಾಸ್ಟಿಕ್ಕು. ನಾನು ಅಡುಗೆ ಮಾಡೋ ಜಾಗದಲ್ಲಿ ಇಲ್ಲ, ಇಲ್ಲಿ ಕೆಳಗಡೆ ಇವು ಮಾತ್ರ. ಇವೇನು ಡೈಲಿ ಯೂಸ್ ಆಗೋಲ್ಲ, ಖಾರದ ಪುಡಿ ಅಷ್ಟೇ ಯೂಸ್ ಆಗುತ್ತೆ. ಎಷ್ಟು ನೀಟಾಗಿ ಕಾಣಿಸ್ತಾ ಇದ್ದಾವೆ ಇವಾಗ.
ಇವಾಗ ಇವು ಮಾತ್ರ ಒಂದು ಹತ್ತೇನೋ ಇರ್ಬೋದು ಫ್ರೆಂಡ್ಸ್, ಒಂದು ಹತ್ತು ಹದಿನೈದು ಇರ್ಬೋದು ಪ್ಲಾಸ್ಟಿಕ್ ಐಟಮ್ಸ್ ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ. ನೀಟಾಗಿ ಯಾವ್ದಾವ್ದು ಯಾವ್ದಾವ್ದು ಪ್ಲೇಸಲ್ಲಿ ಯಾವ್ದಾವ್ದು ಇತ್ತು ಅದೆಲ್ಲ ಜೋಡಿಸಿದ್ರೆ ನನಗೆ ಈಸಿ ಆಗುತ್ತೆ ಡೈಲಿ ಯೂಸ್ ಮಾಡೋದು. ಇಲ್ಲಿರೋ ಜಾಸ್ತಿ ಡೈಲಿ ಯೂಸ್ ಆಗೋಲ್ಲ. ಇದೊಂದು ತರಕಾರಿ ಸ್ಟ್ಯಾಂಡು. ಅದಕ್ಕೆ ಪ್ಲಾಸ್ಟಿಕ್ ನಾನು ಗ್ಯಾಸ್ ಕೆಳಗಡೆ ಕಟ್ಟೆ ಕೆಳಗಡೆ ಇಟ್ಟಿರೋದು, ಈ ಕಡೆ ಕಟ್ಟೆ ಮೇಲೆ ಇಟ್ಕೊಂಡಿಲ್ಲ. ನೋಡಿ ಇವಾಗ ತರಕಾರಿನೂ ಎಲ್ಲ ಖಾಲಿ ಇತ್ತು, ಜಾಸ್ತಿ ಇರಲಿಲ್ಲ. ಏನಿತ್ತು ಅದಷ್ಟೇ, ಈರುಳ್ಳಿ ಬೆಳ್ಳುಳ್ಳಿ ಅಷ್ಟೇ ಇತ್ತು, ಅದಷ್ಟೇ ಹಾಕಿಟ್ಟಿದ್ದೀನಿ. ಇವಾಗ ಸಾಯಂಕಾಲ ಹೋಗ್ತಾರೋ ಬೇಕಂತ ನೋಡಿ ಇಷ್ಟೇ ಇತ್ತು. ಎಲ್ಲ ತೊಳೆದ್ಬಿಟ್ಟು ಒರೆಸಿದಾಗ ನೀಟಾಗಿ ಕಾಣಿಸ್ತಾ ಇದ್ದಾವೆ. ಇಲ್ಲಾಂದರೆ ಫುಲ್ಲು ಆಯಿಲ್ ಆಯಿಲ್ ಆಗಿಬಿಟ್ಟಿತ್ತು ಪಾತ್ರೆಗಳಾಗಲಿ ಸ್ಟ್ಯಾಂಡ್ಗಳಾಗಲಿ. ಇನ್ನೇನೇನು ಹೋಗ್ತಾ ಹೋಗ್ತಾ ಟೈಮು ಸಿಗೋಲ್ಲಲ್ಲ ಅಂತ ಇವಾಗೆ ಮಾಡ್ಕೊತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಎಷ್ಟು ನೀಟಾಗಿ ಕಾಣಿಸ್ತಿದೆ. ಫುಲ್ ಇಲ್ಲಾಂದರೆ ಫುಲ್ ಡಸ್ಟ್ ಆಗಿಬಿಟ್ಟಿತ್ತು. ಈ ಪಾತ್ರೆ ಸ್ಟ್ಯಾಂಡ್ ಮೇಲೆ ಕೈ ಇಡೋಕ್ಕೆ ಆಗ್ತಾ ಇರಲಿಲ್ಲ. ಈ ಕಡೆ ಸೈಡ್ ನಾನು ಅಡುಗೆ ಮಾಡೋದು, ಈ ಕಡೆ ಸೈಡ್ ಪ್ಲಾಸ್ಟಿಕ್ ಇತ್ತು. ಇವಾಗ ನೋಡಿ ಟಿ ವಿ ಸೆಟಪ್ ಬಾಕ್ಸ್ ಆಯಿತು, ಒರೆಸಿದ್ರು, ಟೇಬಲ್ ಆಯಿತು. ಇವಾಗ ಟಿ ವಿ ಒರೆಸ್ತಾ ಇದ್ದಾರೆ. ಎಲ್ಲ ಟಿ ವಿ ಫ್ಯಾನು ಮನೇಲಿರೋದೆಲ್ಲ ಧೂಳು ಜಾಸ್ತಿ ಆಗಿರ್ತವೆ. ಅಡುಗೆ ಮಾಡೋ ಗ್ಯಾಪಲ್ಲಿ ಹೊಟ್ಟೆ ಹಸಿತಾಯ್ತಲ್ಲ, ಅದಕ್ಕೆ ಟೀ ಮಾಡಿಕೊಂಡು ಇಲ್ಲಿ ಫ್ಯಾನು ಕ್ಲೀನ್ ಮಾಡಿ ಇಟ್ಟಿದ್ದಾರೆ. ಟೀಗೆ ಇಟ್ಟಿದ್ನಲ್ಲ ನಾನು ಅಡುಗೆ ಮನೆಯೂ ಎಲ್ಲ ಕ್ಲೀನ್ ಆಯಿತು. ಎಲ್ಲ ಒರೆಸ್ಕೊಂಡು ಟೀಗಿಟ್ಟು ಟೀ ಕುಡಿದು ಮನೆ ಅಷ್ಟು ಒರೆಸೋದು, ಸ್ನಾನ ಮಾಡೋದು, ಊಟ ಮಾಡೋದೊಂದು ಬಾಕಿ ಇತ್ತು. ನೋಡಿ ಸ್ನಾನ ಮಾಡಿ ಊಟ ಮಾಡಿ ಬಂದೆ. ಸ್ನಾನ ಮಾಡ್ಕೊಂಡು ಬಂದೆ, ಸಾರಿ ಫ್ರೆಂಡ್. ಇವಾಗ ಸ್ನಾನ ಮಾಡ್ಕೊಂಡು ಬಂದು ಈ ಥರ ಮುಟ್ಟೋಕ್ಕಾಗ್ತಿರ್ಲಿಲ್ಲ, ಅಷ್ಟೊಂದು ಧೂಳು ಅಂದರೆ ಫುಲ್ ಧೂಳಿತ್ತು. ಇವಾಗೇನೋ ಕ್ಲೀನ್ ಆಯಿತು, ಇವಾಗ ಚೆನ್ನಾಗಿ ಕಾಣಿಸ್ತಾ ಇದೆ. ಇವಾಗ ಎಲ್ಲ ಸ್ನಾನ ಮನೆ ಒರೆಸಿ ಸ್ನಾನ ಮಾಡೋಷ್ಟಿಗೆ ಎರಡು ಗಂಟೆ ಆಯಿತು. ಅದಕ್ಕೆ ನಾನು ಎಲ್ಲ ಕೆಲಸ ಮಾಡಿ ಅಡುಗೆ ಮಾಡೋಕ್ಕಾಗಲ್ಲ ಅಂತ ಮಾಡಿದ್ದೆ. ಇವಾಗ ಊಟ ಮಾಡ್ತಾಯಿದ್ದೀವಿ. ನೋಡಿ ಬಿರಿಯಾನಿ ಮತ್ತು ಗ್ರೇವಿ. ಗ್ರೇವಿ ಸ್ವಲ್ಪ ಖಾರ ಆಗಿತ್ತಂತ ನಾನು ಜಾಸ್ತಿ ಹಾಕ್ಕೊಂಡಿಲ್ಲ. ಪೀಸುಗಳು ಅಷ್ಟಕ್ಕಷ್ಟೇ ಜಾಸ್ತಿ ಸಿಕ್ಕಿರಲಿಲ್ಲ, ಕೆಳಗಡೆ ಇತ್ತೆಲ್ಲ ಅದಕ್ಕೆ.